ವಿರಾಜಪೇಟೆಯ ಪ್ರವಾಸಿ ಮಂದಿರದಲ್ಲಿ ವಿರಾಜಪೇಟೆ ದಲಿತ ಸಂಘರ್ಷ ಸಮಿತಿಗಳ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಕೊಡಗಿನ ಆದಿವಾಸಿಗಳು, ಹಿಂದುಳಿದ ವರ್ಗ ಮತ್ತು ಬುಡಕಟ್ಟು ಜನಾಂಗ ಇವರ ಮೇಲೆ ನಡೀತಾ ಇರುವ ದೌರ್ಜನ್ಯಗಳ ಬಗ್ಗೆ ಮತ್ತು ಸರ್ಕಾರ ಜನಾಂಗಗಳಿಗೆ ಸರಿಯಾದ ಸ್ಥಾನಮಾನಗಳನ್ನು ನೀಡದಿರುವ ಬಗ್ಗೆ ಚರ್ಚೆ ಮಾಡಲಾಯಿತು. ಈ ಸಂದರ್ಭ ಚಲನಚಿತ್ರ ನಟ ಹಾಗೂ ಹೋರಾಟಗಾರ ಚೇತನ್ ಅಹಿಂಸಾ ಪಾಲ್ಗೊಂಡಿದ್ದರು.
ಜಿಲ್ಲಾ ಸಂಚಾಲಕರಾಗಿ ದಲಿತ ಸಂಘರ್ಷ ಸಮಿತಿಯಲ್ಲಿ ಸಾಕಷ್ಟು 20-25 ವರ್ಷ ದುಡಿತಾ ಇದ್ದೀವಿ. ವಿದ್ಯಾರ್ಥಿಯಾಗಿದ್ದಾಗಲೇ ನಮ್ಮ ಹೋರಾಟದಲ್ಲಿ ದುಡ್ಕೊಂಡಿದ್ದೀನಿ ಸರ್. ಹಾಗೆ ಕೊಡಗು ಜಿಲ್ಲೆಯಲ್ಲಿ ಇವತ್ತು ನೀವು ನಿಮಗೆ ಗೊತ್ತಿರ್ಬೋದು ಕೊಡಗು ಜಿಲ್ಲೆಯಲ್ಲಿ ಯಾವ ರೀತಿ ಸಮಸ್ಯೆ ಇದೆ ಅಂತ. ವಿಭಿನ್ನವಾದಂಥ ಸಮಸ್ಯೆ ಕೊಡಗು ಜಿಲ್ಲೆಯಲ್ಲಿ ಇದೆ. ಯಾಕೆಂತ ಹೇಳಿದ್ರೆ ಇಲ್ಲಿರುವಂಥ ಟ್ರೈಬ್ಸ್ ಇರ್ಬೋದು, ಆದಿವಾಸಿಗಳಿರ್ಬೋದು, ದಲಿತ್ಸ್ ಇರ್ಬೋದು, ಅವ್ರು ಯಾರಿಗೂ ಕೂಡ ಕೊಡಗು ಜಿಲ್ಲೆಯಲ್ಲಿ ಸರಿಯಾದ ರೀತಿಯಾದಂತಹ ಒಂದು ಭೂಮಿ ಇಲ್ಲ. ನಮಗೆ ಭೂಮಿ ಸಿಕ್ಕಿದ್ರೆ ನಾವು ಕೂಡ ಆರ್ಥಿಕವಾಗಿ ಸಮಾನತೆಯನ್ನು ಸಾಧಿಸ್ಬೋದು, ಆರ್ಥಿಕವಾಗಿ ನಾವು ಮೇಲೆ ಬರ್ಬೋದು ಅಂತ ನನ್ನ ಅನಿಸಿಕೆ. ಯಾಕೆಂದ್ರೆ ಇವತ್ತಿಗೂ ನೀವು ನೋಡಿದ್ರೆ ಇವತ್ತು ಮೇಲ್ವರ್ಗದವರ ಲೈನ್ ಮನೆಗಳಲ್ಲಿ ನಮ್ಮ
ಯಾರು ಶ್ರೀಮಂತರಾಗಿ ಅವರು ಮುಂದುವರ್ಕೊಂಡೇ ಹೋಗ್ತಾ ಇರ್ತಾರೆ. ಬಡವರ ಪರವಾಗಿ ನಾವು ಹೋರಾಟ ಮಾಡಬೇಕಂದ್ರೆ ಈ ಎಲ್ಲ ದಲಿತ ಸಂಘಟನೆಗಳು, ಅಲ್ಪಸಂಖ್ಯಾತರು ಮತ್ತು ಮಧ್ಯಮ ವರ್ಗದವರು, ಶೋಷಿತರು ಅಂತ ಯಾರು ಹೇಳ.
ಬಾಬಾ ಸಾಹೇಬರು ಯಾವಾಗಲೂ ಹೇಳಿದರು ನಮಗೆ, ವೈಚಾರಿಕತೆ ಇಲ್ಲದಂಥ ಹೋರಾಟ ಶೂನ್ಯ. ಸೊ ಈ ಪ್ರಯತ್ನಗಳು ಇದು ಮೊದಲು ಬಂದು ನೀವು ಈ ಥರ ಹೊಸತನ ಅಂತ ಆಲ್ರೆಡಿ ಕೊಡಗಿನಲ್ಲಿ ಅಲ್ಲೇ ಪ್ರಾರಂಭ ಆಗಿದೆ. ಈಗಾಗಲೇ ನಮ್ಮ ಅಹಿಂದ ಬಾಂಧವರು ಬೇರೆ ಬೇರೆ ಕಡೆ ಸಭೆ ಸೇರಿದ್ದಾರೆ ಸರ್. ಇವಾಗ ನೀವು ಒಂದು ಉತ್ತಮವಾದಂಥ ಹೆಬ್ಬಾಗಿಲನ್ನ ಮೇಲೆ ತೆಗಿತಾ ಇದ್ದೀರಿ ನೀವು.
ಈ ಇತ್ತೀಚಿನ ಒಂದು ಪ್ರಕರಣವನ್ನು ಹೇಳೋದಾದರೆ, ಇಲ್ಲಿ ಭೂಮಾಲೀಕರು ಕೊಡಗು, ಚಿಕ್ಕಮಗಳೂರು, ಹಾಸನ ಮತ್ತು ಇತರೆ ಈ ಗುಡ್ಡಗಾಡು ಪ್ರದೇಶಗಳಲ್ಲಿ ಅನೇಕ
ಒಂದು.
ಯಾವುದೇ ಅನ್ಯಾಯ ಹೇಳ್ಕೊಳ್ಳೋ ವ್ಯಕ್ತಿಗಳು ಇದರಲ್ಲಿ, ಆದ್ರೆ ನಿಜವಾಗ್ಲೂ ದಲಿತರ ಆದಿವಾಸಿಗಳಿಗೆ ಆಗ್ತಿರೋ ಅನ್ಯಾಯಗಳಾದಾಗ ಅದನ್ನ ಸ್ಪಂದಿಸದೇ ಇರೋ ಮನಸ್ಥಿತಿಗಳಿದೆ. ಸೊ ಇವುಗಳನ್ನ ಜೊತೆಗೆ ಸೇರಿ ಎಲ್ಲ ಹೋರಾಟ ಒಂದೇ ಸಿದ್ಧಾಂತದಲ್ಲಿ ಪೊಲಿಟಿಕಲ್ ಆಗಿ ಪ್ರಯತ್ನ ಪಡಬೇಕು.
ಎಸ್, ಅದು ಕರೆಕ್ಟ್.
ಇವತ್ತಿನ ದಿನ, ಇವತ್ತು ನಾಳೆ.
ವಿನಂತಿ ಮಾಡೋದು, ನಾವು ಈ ಹೋರಾಟವನ್ನು ನಾವು ಮುಂದುವರಿಸಿದ್ರೆ ಈಗ ನಮ್ಮ ಸ್ನೇಹಿತರು ಹೇಳಿದಾಗೆ ಸಮಬಾಳು ಸಮಪಾಲು ಅನ್ನೋದು ಬರಬೇಕು ಅಂದರೆ ನಾವು ತಳಮಟ್ಟದಿಂದ ಹೋಗಬೇಕು. ಈಗ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಯಾತಕ್ಕೋಸ್ಕರ ಹೋರಾಟ ಮಾಡ್ತೀವಿ?
ಮೇಡಮ್ ಭಾರಿ ಇದು ಮಾಡ್ತಾ ಇದ್ದಾರೆ.
ಯಾಕೆ
Thank you. ನಂಬಲ್ಲ. Thank you madam. 30-40 ವರ್ಷಗಳಿಂದ ಸತತವಾಗಿ ದಲಿತರ ಪರವಾಗಿ, ಆದಿವಾಸಿಗಳ ಪರವಾಗಿ, ಭೂಮಿ ಪರವಾಗಿ, ಪರಿಸರದ ಪರವಾಗಿ, ನ್ಯಾಯದ ಪರವಾಗಿ ಕೆಲಸ ಮಾಡಿದರು. ಅವ್ರ ಜೊತೆ ಸೇರಿ ಕೊಡಗಿನ ಭವಿಷ್ಯ, ವಿರಾಜಪೇಟೆಯ ಭವಿಷ್ಯ, ಮುಂದಿನ ಪೀಳಿಗೆಗೆ ಏನೇನು ಮಾಡ್ಬೋದು, ಒಂದು ಸಮ ಸಮಾಜದ ಕರ್ನಾಟಕನ ಹೆಂಗೆ, ಕೊಡಗಿನ ಹೆಂಗೆ ನಿರ್ಮಾಣ ಮಾಡ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಅನೇಕ ವಿಚಾರ ಪಡೆದು ನಾವೆಲ್ಲ ಜೊತೆಗೆ ಸೇರಿ ಒಗ್ಗಟ್ಟಿನಲ್ಲಿ ನಮ್ಮ ಕೊಡಗಿನ ಏಳಿಗೆಗೋಸ್ಕರ ನಾವು ಕೆಲಸ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಅದೇ ನಮ್ಮ ಮುಂದಿನ ಪ್ಲ್ಯಾನ್ ಇದೆ. ಸೊ ಈ ನಿಟ್ಟಿನಲ್ಲಿ ಅನೇಕ ವಿಚಾರಗಳು ಪ್ರಸ್ತಾಪ ಆಯಿತು. ಅನೇಕ ಒಂದು ಏನೇನು ಸರ್ಕಾರಗಳು ನಾವು ನಿರೀಕ್ಷೆ ಮಾಡಿರೋ ಸರ್ಕಾರಗಳೇ ನಮಗೆ ಎಷ್ಟೋ ಒಂದು ರೀತಿ ಭೂಮಿ ವಿಚಾರಗಳಲ್ಲಿ, ಬೇರೆ ಬೇರೆ ವಿಚಾರಗಳಲ್ಲಿ ಅನ್ಯಾಯ ಮಾಡ್ತಾ ಇದೆ ಅಂತಲೂ ಪ್ರಸ್ತಾಪ ಆಯಿತು. ಸೊ ನಮಗೆ ನ್ಯಾಯ ಬೇಕು. ಆ ನ್ಯಾಯದ ಪರವಾದ ಹೋರಾಟ ನಾವು ಎಂದೆಂದಿಗೂ ಮುಂದುವರಿಯುತ್ತೆ. ಕೊಡಗಿನ ಜಿಲ್ಲೆ ಸುಂದರವಾದ ಪ್ರದೇಶ, ಆದರೆ ಇಲ್ಲೂ ಕೂಡ ಭಾಳ ಅಸಮಾನತೆ, ತಾರತಮ್ಯ ಇರೋದನ್ನು ನಾವು ಹೋಗಲಾಡಿಸೋದು ಮಾಡಿ ಜನರ ಬದುಕನ್ನು ಕೂಡ ನಾವು ಸುಂದರಗೊಳಿಸಬೇಕು ಅನ್ನೋ ನಮ್ಮ ಉದ್ದೇಶ. ಸೊ ಇವತ್ತು ಅಲ್ಲ, ನಾವು ಪ್ರತಿದಿನ ನಾನು ಆದಷ್ಟು ಬರ್ತಾ ಇರ್ತೀನಿ ಕೊಡಗಿಗೆ, ವಿರಾಜಪೇಟೆಗೆ. ಈ ಹೋರಾಟನ ನಾವೆಲ್ಲ ಜೊತೆಗೆ ಸೇರಿ ಮುಂದುವರ್ಸೋಕ್ಕೆ ಇಷ್ಟಪಡ್ತೀನಿ.
ಬೆಂಬಲ ಹೇಗಿದೆ ಸರ್ ನಿಮಗೆ? ಈ ಕೊಡಗಿನಲ್ಲಿ ನಿಮಗೆ ಬೆಂಬಲ ಯಾವ ರೀತಿ ಸಿಗ್ತದೆ ಸಂಘಟನೆಗಳಿಂದ?
ಹೇಳಿ, ಕೊಡಗಿನಲ್ಲಿ ನನಗೆ ಭಾಳ ವರ್ಷಗಳಿಂದ ಬೆಂಬಲ, ಅನೇಕ ರೀತಿ ಒಳ್ಳೆ ಪ್ರೀತಿ ವಿಶ್ವಾಸ ಸಿಗ್ತಾ ಇದೆ. ನಮ್ಮ ದಿಡ್ಡಳ್ಳಿ ಹೋರಾಟದ ಹಿಡಿದು ಮತ್ತು ನಾವು ಒಂದು ಫ್ಲಡ್ಗಳಾದಾಗ ಅಲ್ಲಿ ನಾವು ಎಷ್ಟೋ ಈ ಕಾಂಚೀರಾಮ್ ನಗರ, ಚೆರಿಯ ಪೆರಂಬು ಮತ್ತು ಬೇರೆ ಬೇರೆ ಕಡೆ ಎಲ್ಲ ಬರೋಕ್ಕೆ ಅವಕಾಶ ಸಿಕ್ತು. ಈ ಹೋರಾಟಗಳನ್ನ ನಾವು ಮುಂದುವರ್ಸೋಕ್ಕೆ ಇಷ್ಟಪಡ್ತೀನಿ. ಕೊಡಗಿನ ಜನ ನಮ್ಮ ವಿಶೇಷವಾದ ಸಾಂಸ್ಕೃತಿಕ ಪರಂಪರೆ, ಭಾಷೆಯ ವಿಚಾರಗಳು, ಸಾಂಸ್ಕೃತಿಕ ವಿಚಾರಗಳು, ಅದ್ರ ಜೊತೆ ಜನರ.